ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮ್ಗೂ ಕೂಡ ಶುಭಾಶಯ ಹೊನ್ನಾಳಿ ಚಂದ್ರಶೇಖರ್ ಅವರೇ. ಏನ್ ಪ್ರತಿಕ್ರಿಯಿಸ್ತೀರಿ? Point of View ಏನು?
ಧನ್ಯವಾದ.
ಒಂದು ಆರಂಭ ಆಗಿದೆ, ಒಂದು ಚುಕ್ಕಿಯನ್ನ ಇಟ್ಟಿದ್ದಾರೆ ಪ್ರಿಯಾಂಕ್ ಖರ್ಗೆ ಅವರು. ಆ ಚುಕ್ಕಿ ಬೇರೆ ಬೇರೆ ರಂಗೋಲಿಯ ರೀತಿಯಲ್ಲಿ ಹೋಗ್ತಾ ಇದೆ. ಕೆಲವರ ಬೆಂಬಲ ಸಿಗ್ತಾ ಇದೆ, ಕೆಲವರ ಬೆಂಬಲ ಬಹಿರಂಗವಾಗಿ ಸಿಗ್ತಾ ಇಲ್ಲ. ಆದ್ರೆ ಕೆಲವರ ವಿರೋಧ ಅವರ ಕಡೆಯಿಂದಲೇ ವ್ಯಕ್ತ ಆಗಿದೆ. ಅಷ್ಟು ಸುಲಭ ಇಲ್ಲಿ RSS ಇರುವ ರೀತಿ ಇದೆಲ್ಲದರ ಬಗ್ಗೆ
ಪ್ರಿಯಾಂಕ್ ಖರ್ಗೆ ಅವರು ತುಂಬಾ ಪ್ರಜ್ಞಾಪೂರ್ವಕವಾಗಿಯೇ ಈ ವಿಷಯವನ್ನ ಮಾತಾಡ್ತಾ ಇದ್ದಾರೆ, ಪ್ರಸ್ತಾಪಿಸ್ತಾ ಇದ್ದಾರೆ. ಜೊತೆಗೆ ಕಾಂಗ್ರೆಸ್ನ ಚಿಂತನೆ ಏನಿದೆ ಅದಕ್ಕೆ ಪ್ರಿಯಾಂಕ್ ಖರ್ಗೆ ಅವರು ಬೆಂಬಲವಾಗಿ ನಿಂತಿದೆ ಅಂತ ಹೇಳ್ಬೋದು. ರಾಹುಲ್ ಗಾಂಧಿ ಅವರು ಬಹಳ ಸ್ಪಷ್ಟವಾಗಿ ಈ ಹಿಂದಿನ ಹಲವು ಸಂದರ್ಭದಲ್ಲಿ ನಿಮಗೆ ಪ್ರೀತಿ ಇದೆ, ಹೊರಗೆ ಹೋಗ್ಬೋದು ಅನ್ನುವಂತ ಮಾತನ್ನ ಬಹಳ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಅವರು ಹೇಳಿದ್ರು. ಬಹುಶಃ ಪ್ರಿಯಾಂಕ್ ಖರ್ಗೆ ಅವರು ಕಾಂಗ್ರೆಸ್ನಲ್ಲಿ ಬಹಳಷ್ಟು ನಾಯಕರು ಮಾತಾಡ್ಲಿಕ್ಕೆ ಹಿಂಜರಿತಾ ಇದ್ದಂತ, ಯೋಚನೆ ಮಾಡ್ತಾ ಇದ್ದ ವಿಷಯವನ್ನ ಅವರು ಪ್ರಸ್ತಾಪ ಮಾಡ್ತಿದ್ದಾರೆ. ಬಹುಶಃ ಅವರು ಪ್ರಸ್ತಾಪ ಮಾಡಿದ್ಮೇಲೆ ಇನ್ನೂ ಕೆಲವು ಕಾಂಗ್ರೆಸ್ ನಾಯಕರು ಅವರಿಗೆ ಜೊತೆಗೆ ನಿಂತಿದ್ದಾರೆ. ಆದ್ರೆ ಇವರಷ್ಟು ಅಗ್ರೆಸಿವ್ ಆಗಿ ಕಾಣ್ತಾ ಇದೆ. ಆದ್ರೆ ಇಲ್ಲಿ ಪ್ರಿಯಾಂಕ್ ಖರ್ಗೆ ಅವರಿಗೆ ಇತ್ತು ಸಪೋರ್ಟ್. ಅದು ಇದೇ ಇದೇನು ಅದೆಲ್ಲ ಸರಿ ಮಾತಾಡಿದ್ದಲ್ಲ ಅವರು. ಬಹಳ ಸಂದರ್ಭದಲ್ಲಿ ಅವರು RSS ವಿರುದ್ಧವಾಗಿ, ಮೊದಲು ಬಿಜೆಪಿ ವಿರುದ್ಧವಾಗಿ ಬಹಳ ಸ್ಪಷ್ಟವಾಗಿ ಮಾತಾಡ್ತಾ ಇದ್ರು. ಈಗ RSS ವಿರುದ್ಧನೂ ಸಹ ಅಷ್ಟೇ ಖಚಿತವಾಗಿ ಪ್ರಿಯಾಂಕ್ ಖರ್ಗೆ ಅವರು ತಮ್ಮ ಮಾತುಗಳನ್ನ ಹೇಳಲಿಕ್ಕೆ ಶುರು ಮಾಡಿದ್ದಾರೆ. ಮತ್ತೆ ಬಿಜೆಪಿ ಅವರ ವಿರುದ್ಧ ತಿರುಗಿ ನಿಲ್ಲುತ್ತೆ ಅಂತ ಅಂದಾಗ ಬಹುಶಃ ಪ್ರಿಯಾಂಕ್ ಖರ್ಗೆ ಅವರಿಗೆ ಅಸ್ತಿತ್ವದ ಪ್ರಶ್ನೆ ಸಹ ಆಗಿರ್ಬೋದು. ಹಾಗಾಗಿ ಆ ಚಿತ್ತಾಪುರದಲ್ಲಿ ಏನೋ ಪಥಸಂಚಲನ ಮಾಡ್ಲಿಕ್ಕೆ ಕೊಟ್ಟಿದ್ರೆ ಅದೀಗ ಎಲ್ಲಾ ಕಡೆ ತುಂಬಾ ಚರ್ಚೆಯ ವಿಷಯವಾಗಿದೆ. ಬಹುಶಃ ಇದು ಆ ಚರ್ಚೆ ನೀವು ಹೇಳಿದಂಗೆ ಒಂದು ಶುರುವಾಗಿದೆ, ಅಲ್ಲಿ ಒಂದು ಚರ್ಚೆ ಒಂದು ಬಿಂದು ಶುರುವಾಗಿದೆ. ಯಾವ ದಿಕ್ಕಿಗೆ ಹೋಗುತ್ತೆ, ಬೇರೆಯವರೆಲ್ಲ ಇದನ್ನ ಯಾವ ರೀತಿ ತಗೊಂಡು ಹೋಗ್ತಾರೆ ಅನ್ನೋದು ನಿಜವಾಗ್ಲೂ ಅಸ್ಪಷ್ಟವಾಗಿದೆ ಈಗ. ಆದ್ರೆ ಪ್ರಿಯಾಂಕ್ ಖರ್ಗೆ ಮಾತ್ರ ಬಹಳ ಖಚಿತವಾಗಿ RSS ವಿರುದ್ಧ ಮಾತಾಡ್ತಿದ್ದಾರೆ. ಅಲ್ಲಿ ಏನು ಅನುಮತಿಯನ್ನು ತೆಗೆದುಕೊಳ್ಬೇಕು ಸರ್ಕಾರಿ ಜಾಗದಲ್ಲಿ ಅಥವಾ ಸರ್ಕಾರದ ಒಂದು ಯಾವುದೇ ಅನುದಾನೇತರ ಅಥವಾ ಸರ್ಕಾರದ ಜಾಗಗಳಲ್ಲಿ ಒಂದು ಕಾರ್ಯಕ್ರಮ ಮಾಡ್ಲಿಕ್ಕೆ ಅನುಮತಿಯನ್ನಾಗಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಹೆಸರನ್ನ ಪ್ರಿಯಾಂಕ್ ಖರ್ಗೆ ಅವರು ಮೆನ್ಷನ್ ಮಾಡಿದ್ರು. ಆದ್ರೆ ಸರ್ಕಾರ ಅದನ್ನ ಸಚಿವ ಸಂಪುಟ ಸಭೆಯಲ್ಲಿ ಚರ್ಚೆ ಮಾಡ್ತಿರ್ಬೇಕಾದ್ರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಹೆಸರನ್ನೇ ಮೆನ್ಷನ್ ಮಾಡದೇನೆ ಅಲ್ಲಿ ಅನುಮತಿ ಇಲ್ಲ. ಜಗದೀಶ್ ಶೆಟ್ಟರ್ ಅವರು ಹೇಳಿದಂತ ಆದೇಶ ಏನಿತ್ತು, ಅಲ್ಲೊಂದು ಬಹಳ ಇಂಟ್ರೆಸ್ಟಿಂಗ್ ಆದ ಒಂದು ವಿಷಯ ಇದೆ ನೋಡಿ. ಜಗದೀಶ್ ಶೆಟ್ಟರ್ ಅವರ ಆದೇಶದಲ್ಲಿ ಅನುಮತಿ ಇಲ್ಲ ಅಂದ್ರೆ ಮಾಡೋ ಹಾಗಿಲ್ಲ ಅಂತಾನೆ ಸ್ಪಷ್ಟವಾಗಿತ್ತು.
ಅಲ್ಲ, ಅವ್ರೇನ್ ಹೇಳ್ತಾರೆ?
ಆದ್ರೆ ಸಚಿವ ಸಂಪುಟ ಸಭೆಯಲ್ಲಿ ಹೇಳಿ,
ಸಾರಿ ಟು ಇಂಟರಪ್ಟ್, ಜಗದೀಶ್ ಶೆಟ್ಟರ್ ಅವರು ಇವತ್ತು ಸ್ಪಷ್ಟನೆ ಕೊಟ್ಟಿದ್ದಾರೆ, ಅದು ಸರ್ಕಾರದ ಸುತ್ತೋಲೇನೋ ಅಥವಾ ಸಂಪುಟದಲ್ಲಿ ತೆಗೆದುಕೊಂಡು ತೀರ್ಮಾನವೋ ಆಗಿರ್ಲಿಲ್ಲ. ಒಂದು ಶಿಕ್ಷಣ ಸಂಸ್ಥೆ ನಮಗೆ ನಮ್ಮ ಅಭಿಪ್ರಾಯವನ್ನ ಸರ್ಕಾರದ ಅಭಿಪ್ರಾಯ ಕೇಳಿದ ಸಂದರ್ಭದಲ್ಲಿ ಅದಕ್ಕೆ ಕೊಟ್ಟಂತ ವಿವರಣೆ ಅಷ್ಟೇ ಆಗಿತ್ತು, ಅದು ಯಾವುದೇ ರೀತಿಯ ಸುತ್ತೋಲೆ ಅಲ್ಲ ಅನ್ನೋದು ಅವ್ರ ವಾದ.
ಆದ್ರೆ ಸುತ್ತೋಲೆ ಆಗಿರ್ಬೋದು, ವಿವರಣೆ ಆಗಿರ್ಬೋದು, ವಿವರಣೆ ಕೊಡ್ಬೇಕಾದ್ರೂ ಸಹ ಒಂದು ಕಾನೂನಾತ್ಮಕವಾದ ಒಂದು ಬೆಂಬಲ ಬೇಕಾಗುತ್ತೆ. ಒಂದು ಸರ್ಕಾರ ಅಥವಾ ಒಂದು ಮುಖ್ಯಮಂತ್ರಿ ಅಂತ ಮಾತನ್ನ ಹೇಳ್ತಾ ಇದ್ರೆ ಅಂತಂದ್ರೆ ಒಂದು ಶಾಸನಬದ್ಧವಾದಂತ ಬೆಂಬಲ ಇಲ್ಲದೆ ಹೇಳಲಿಕ್ಕೆ ಸಂದರ್ಭದಲ್ಲಿ ಇಲ್ಲಿ ಅನುಮತಿ ಅಂದ್ರೆ ಯಾವುದೇ ಕಾರಣಕ್ಕೂ ಮಾಡ್ಕೊಡ್ದು ಅಂತ ಹೇಳಿದಂತ ಸಂದರ್ಭದಲ್ಲಿ ಇಲ್ಲಿ ಅನುಮತಿಯನ್ನ ಪಡೆದು ಮಾಡಬಹುದು ಅನ್ನುವಂತ ಆಕ್ಚುಲಿ ಜಗದೀಶ್ ಶೆಟ್ಟರ್ ಅವರು ಏನಿತ್ತು ವಿವರಣೆ ಇತ್ತು ಅಥವಾ ಆದೇಶ ಏನಿತ್ತು ಅದನ್ನ ಕಾಂಗ್ರೆಸ್ ಸರ್ಕಾರ ಸ್ವಲ್ಪ ಸಡಿಲೀಕರಣ ಮಾಡಿದೆ ಅಂತಾನೆ ಹೇಳ್ಬೋದು. ಆದೇಶದ ಪ್ರಕಾರ ಅದು ಅನುಮತಿನೇ ಇಲ್ಲ ಅಂತ ಇದ್ದಿದ್ದನ್ನ, ಮಾಡ್ಲೇಬಾರ್ದು ಅಂತ ಇದ್ದಿದ್ದನ್ನ ಮಾಡ್ಬೋದು ಅನುಮತಿ ತಗೊಂಡು ಅಂತ ಹೇಳಿ ಸ್ವಲ್ಪ ಲಿಬರಲೈಸ್ ಮಾಡ್ತಾ ಇದೆ ಬಿಜೆಪಿ. ಒಂದು ವಿರೋಧ ಪಕ್ಷವಾಗಿ ಅದನ್ನ ಯಾವ ರೀತಿ ಸರ್ಕಾರದ ವಿರುದ್ಧ ಬಳಸಬೇಕು, ಮತ್ತೆ ಪ್ರಿಯಾಂಕ್ ಖರ್ಗೆ ಅವರಿಗೆ ಯಾವ ರೀತಿ ಟಾರ್ಗೆಟ್ ಮಾಡಬೇಕು, ಅದನ್ನೆಲ್ಲದನ್ನೂ ಸಹ ಬಿಜೆಪಿ ಎಲ್ಲಾ ರೀತಿಯ ಪ್ರಯತ್ನವನ್ನು ಮಾಡ್ತಾ ಇದೆ. ಒಂದು ರೀತಿ ಈಗ ನೇರವಾಗಿ RSS ಮತ್ತೆ ಕಾಂಗ್ರೆಸ್ ಸರ್ಕಾರ ಅನ್ನುವಂತ ಒಂದು ತಿಕ್ಕಾಟ, ಒಂದು ವಾಗ್ವಾದ ಶುರುವಾಗಿರೋದಂತೂ ಹೌದು ಈಗ ಸರ್ಕಾರ ಕರ್ನಾಟಕದಲ್ಲಿ.
ಚಂದ್ರಶೇಖರ್ ಅವರೇ, ಈಗ ಸಂವಿಧಾನಾತ್ಮಕ ಹಕ್ಕುಗಳನ್ನ ನೋಡೋದನ್ನ ನಡೆಸೋದಕ್ಕೆ ಅವಕಾಶ ಇದೆ. ಯಾವುದೇ ರೀತಿ ಶಾಂತಿ ಸುವ್ಯವಸ್ಥೆಗೆ ಧಕ್ಕೆ ತರದ ರೀತಿಯಲ್ಲಿ ಅನುಮತಿಯನ್ನ ಪಡ್ಕೊಂಡು ಅದು ಪಥಸಂಚಲನವೇ ಆಗಿರ್ಲಿ ಅಥವಾ ಬೇರೆ ಕಾರ್ಯಕ್ರಮಗಳೇ ಆಗಿರ್ಲಿ, ಯಾವುದೇ ಸಂಘಟನೆಗಳು, ಅದು ಧಾರ್ಮಿಕ ಸಂಘಟನೆಗಳೇ ಆಗಿರ್ಲಿ, ಸಾಮಾಜಿಕ ಸಂಘಟನೆಗಳೇ ಆಗಿರ್ಲಿ, ಅದಕ್ಕೆ ಅವಕಾಶ ಇದೆ, ಸಂವಿಧಾನದಲ್ಲೇ ಇದೆ. ಹಾಗಾಗಿ ಬಹುತೇಕ ಕೋರ್ಟ್ ಅದನ್ನ ಎತ್ತಿ ಹಿಡಿಯುತ್ತೆ. ಕೆಲವು ನಿಬಂಧನೆಗಳು, ನಿಯಮಗಳು ಇವರೆತ್ತುವ ಕಾನೂನು ಸುವ್ಯವಸ್ಥೆ ವಿಚಾರಕ್ಕೆ ಕೊಡ್ಬೋದು ಅಂತ ಅನ್ಸುತ್ತೆ. ಇದನ್ನ ತಾವು ಹೇಗ್ ಗ್ರಹಿಸ್ತೀರಿ? ಇದ್ರ ಬಗ್ಗೆ ತಮ್ಮ
ಅಲ್ಲ, ಇದರಲ್ಲಿ ಒಂದು ನನಗೆ ಅನಿಸ್ತಾ ಇರೋದು, ಯಾವುದೇ ಸಂಘಟನೆ ಶಾಂತಿಯುತವಾಗಿ ಕಾರ್ಯಕ್ರಮಗಳನ್ನ ಮಾಡುವುದು, ಪಥಸಂಚಲನ ಆದ್ರೂ ಮಾಡ್ಲಿ, ಬಹಿರಂಗ ಸಮಾವೇಶನಾದ್ರೂ ಮಾಡ್ಲಿ, ಯಾವುದೇ ಮಾಡ್ಲಿ, ಆದ್ರೆ ಧಾರ್ಮಿಕ ಕಾರ್ಯಕ್ರಮಗಳು, ಧಾರ್ಮಿಕ ಸಂಘಟನೆಗಳು ಅಥವಾ ಧಾರ್ಮಿಕ ಚಟುವಟಿಕೆಗಳು ಮತ್ತು ರಾಜಕೀಯಗಳು ಮಾಡುವಂತ ಚಟುವಟಿಕೆಗಳನ್ನ ನಾವು ಸ್ವಲ್ಪ ಎರಡನ್ನೂ ಬೇರೆ ಬೇರೆ ತರ ನೋಡ್ಬೇಕಾಗತ್ತೆ. ಉದಾಹರಣೆಗೆ ಇಲ್ಲಿ ಒಂದು ಚರ್ಚೆ ಬಂತು, BK Hariprasad ಅವರು ಹೇಳ್ತಾ ಇದ್ರು ದೊಣ್ಣೆಯನ್ನು ಹಿಡ್ಕೊಂಡು ಹೋಗೋದೇನಿದೆ ಅದು ಅವರ ಒಂದು ವಿಶ್ಲೇಷಣೆ ಇತ್ತು, ದನ ಕಾಯಲಿಕ್ಕೆ ಹೋಗ್ತಾರೆ ಅಂತ, ಅದು ಹರಿಪ್ರಸಾದ್ ಅವರ ವಿಶ್ಲೇಷಣೆ. ಆದ್ರೆ ಒಂದು ಕೋಲ ಹಿಡ್ಕೊಂಡು ಹೋಗ್ತಾ ಇದ್ದಾರೆ. ಎಷ್ಟೋ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಆಯುಧಗಳನ್ನ ಕೈಲಿಡ್ಕೊಂಡು ಅವರು ಚಟುವಟಿಕೆಯನ್ನ ಮಾಡ್ತಾರೆ, ಬೀದಿಯಲ್ಲಿ ಧಾರ್ಮಿಕ ಚಟುವಟಿಕೆ ಆಗುತ್ತೆ. ಈಗ ಮತ್ತು ಶಸ್ತ್ರವನ್ನ ಹಾಕಿಸ್ಕೊತಾರೆ, ಮತ್ತೆ ಕರಗ ಸಂಪ್ರದಾಯದಲ್ಲೂ ಸಹ ಶಸ್ತ್ರಗಳನ್ನ ಪ್ರದರ್ಶಿಸ್ತಾರೆ, ಸಿಖ್ಖರು ಕರ್ಪಾಣವನ್ನು ಹಿಡ್ಕೋತಾರೆ, ಅದು ಆಯುಧನೇ, ಸ್ಪಷ್ಟವಾಗಿ ಅದು ಆಯುಧನೇ. ಆಮೇಲೆ ಇಲ್ಲಿ ದೊಣ್ಣೆ ಅಂತ ಏನಿದೆ ಅದನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಆಯುಧ ಅಂತಾನೆ ಆಗುತ್ತೆ. ಹಾಗಾಗಿ ಧಾರ್ಮಿಕ ಚಟುವಟಿಕೆಗಳು ಮಾಡ್ತಕ್ಕಂಥದ್ದನ್ನ ಮತ್ತು ರಾಜಕೀಯ ಉದ್ದೇಶ ಹೊಂದಿರತಕ್ಕಂಥ ಸಂಘಟನೆಗಳು ಮಾಡ್ತಕ್ಕಂಥ ಚಟುವಟಿಕೆಗಳನ್ನ ನಾವು ಸ್ವಲ್ಪ ಬೇರೆ ತರ ನೋಡ್ಬೇಕಾಗುತ್ತೆ. ಇಲ್ಲಿ ದೊಣ್ಣೆನ ಹಿಡ್ಕೊಂಡು ಹೋಗೋದ್ರಲ್ಲಿ ತಪ್ಪೇನಿಲ್ಲ.
ಕರೆಕ್ಟ್ ಸರ್. ಅದನ್ನ ಈಗ RSS ಮೊದಲಿಂದ ಅದು ಎಮರ್ಜೆನ್ಸಿ ನಂತರ ಅದನ್ನ ಲಿಫ್ಟ್ ತೆಗಿಬೇಕಾದ್ರೆ ಅದು ಮನವಿ ಇವತ್ತಿಗೂ ಅದು ಹೇಳ್ಕೊಂಡ್ ಬರ್ತಿರೋದು ಸಾಂಸ್ಕೃತಿಕ ಸಂಘಟನೆ ಅಂತಾನೆ. ಅದಕ್ಕೊಂದು ಕಾನೂನಿನ ವ್ಯಾಪ್ತಿಯಲ್ಲಿ ತರೋದಕ್ಕೆ ಒಂದು ನೋಂದಣಿ ಮಾಡಿಸೋದಕ್ಕೂ ಕೂಡ ಇಲ್ಲಿ ತನಕ ಸಾಧ್ಯ ಆಗಿಲ್ಲ ಅಂದ್ರೆ ಅದನ್ನ ನೀವು ಹೇಗೆ ರಾಜಕೀಯ ಇರ್ಬೋದು, ಅದು ಪರ್ಸೆಪ್ಷನ್ ಇರ್ಬೋದು ಅಥವಾ ನಿಜದಲ್ಲಿ ವಾಸ್ತವದಲ್ಲಿ ಇರ್ಬೋದು, ಅದನ್ನ ಕಾನೂನು ಅಷ್ಟು ಸಾಧ್ಯ ಇಲ್ಲ ಅದು.
ಅಲ್ಲ, ಕಾನೂನಾತ್ಮಕವಾಗಿ ನಾವು ಟೆಕ್ನಿಕಲ್ ನೋಡಿದ್ರೆ ಬಿಜೆಪಿ ಮತ್ತು RSS ಒಂದೇ ಅಂತ ಹೇಳಲಿಕ್ಕೆ ನಾವೇನಾದ್ರೂ ಒಂದು ಬ್ಲಾಕ್ ಅಂಡ್ ವೈಟ್ ಅಲ್ಲಿ ಪೇಪರ್ ದ್ವೇಷಗಳನ್ನ ಯಾವತ್ತೂ ಸಹ ಒಂದು ಬ್ಲಾಕ್ ಅಂಡ್ ವೈಟ್ ಅಲ್ಲಿ ಹೇಳಿಲ್ಲ. ಅಥವಾ ಅದು ಚಿಂತನೆಗಳ ಮೂಲಕ, ವರ್ತನೆಗಳ ಮೂಲಕ RSS ಹೇಗಿದೆ ಅನ್ನೋದು ಗೊತ್ತಾಗುತ್ತೆ. ಆದ್ರೆ ಬಿಜೆಪಿಗೆ ಸ್ಪಷ್ಟವಾಗಿ ಒಂದು ಪ್ರಣಾಳಿಕೆ ಇದೆ, ಒಂದು ಉದ್ದೇಶ ಇದೆ, ಒಂದು ರಾಜಕೀಯ ಒಂದು ಕಾರ್ಯಕ್ರಮ ಬಿಜೆಪಿ ಇದೆ. ಹಾಗಾಗಿ ಬಿಜೆಪಿ ಬಗ್ಗೆ ನಮಗೆ ಯಾವುದೇ ಗೊಂದಲ ಇಲ್ಲ. ಆದ್ರೆ RSS ಎಲ್ಲೂ ಸಹ ಬ್ಲಾಕ್ ಅಂಡ್ ವೈಟ್ ಅಲ್ಲಿ ಅದನ್ನ ಹೇಳ್ದೇ ಇರೋದ್ರಿಂದ, ಬಟ್ ಅದು ಹೇಳೇ ಇಲ್ಲ ಅಂತಲೂ ಇಲ್ಲ. ಬಹಳಷ್ಟು ಸಂದರ್ಭಗಳಲ್ಲಿ RSS ತನ್ನ ನಿಲುವೇನು ಅಂತ ಹೇಳಿದೆ, ಅದನ್ನ ಸ್ಪಷ್ಟಪಡಿಸಿದೆ. ಮತ್ತು ಎಷ್ಟೋ ಸಾರಿ ಅದನ್ನ ತನ್ನ ಪ್ರಚಾರಕರ ಮೂಲಕ ಅಥವಾ ತನ್ನ ಸ್ಪಷ್ಟವಾಗಿ ವ್ಯಕ್ತಪಡಿಸಿದೆ RSS. ಹಾಗಾಗಿ RSS ನ ನಿಲುವುಗಳೇನು ಅನ್ನೋದ್ರ ಬಗ್ಗೆ ಈಗ ಯಾರಿಗೂ ಸಹ ಗೊಂದಲ ಇರಬಾರ್ದು, ಇರ್ಲಿಕ್ಕೂ ಸಹ ಸಾಧ್ಯ ಇಲ್ಲ. ಹಾಗಾಗಿ RSS ಸಾಂಸ್ಕೃತಿಕ ಸಂಘಟನೆ ಅಂತ ಮಾತ್ರ ಹೇಳ್ಕೊಂಡಿದ್ರು ಸಹ ಆ ಸಾಂಸ್ಕೃತಿಕ ಅನ್ನುವಂತ ನೇಚರ್ ಯಾವ ರೀತಿ ಇದೆ, ಅದು ಅದರಲ್ಲಿ ರಾಜಕೀಯವಾದಂತ ಯಾವುದೇ ಅಂಶಗಳಿಲ್ವಾ? ಬಹುಶಃ ನಾವು ವಾಜಪೇಯಿ ಅವರು ಪ್ರಧಾನಿ ಆಗೋವರೆಗೂ ಸಹ RSS ಆ ರೀತಿಯಾದಂತ ಒಂದು ಮುಖವನ್ನ ಉಳಿಸ್ಕೊಂಡಿತ್ತೇನೋ, ಆದ್ರೆ ಬೇರೆ ಬೇರೆ ತರ ಇತ್ತು RSS ನ ಚಟುವಟಿಕೆಗಳ ಹಿಂದೆ ನೋಡಿದ್ರೆ. ಹಾಗಾಗಿ RSS ಈಗ ಮೊದಲಿಂದನೂ ಹೌದು, ಅದು ಯಾವತ್ತೂ ಸಹ ಕೇವಲ ಸಾಂಸ್ಕೃತಿಕ ಸಂಘಟನೆಯಾಗಿ ಅದು ಯಾವತ್ತೂ ಇಲ್ಲ, ಕೇವಲ ಸಾಂಸ್ಕೃತಿಕವಾಗಿ ಇಲ್ಲ, ಅದು ರಾಜಕೀಯವಾದಂತಹ ಒಂದು ಸಂಘಟನೆ ಅನ್ನೋದು ಆ RSS ಚಟುವಟಿಕೆಯಿಂದ ಮತ್ತೆ RSS ಇಂದ ಪ್ರೇರಿತರಾಗಿ ಹೊರಗೆ ಬಂದಂತವರು RSS ಬಗ್ಗೆ ಮಾತಾಡೋ ರೀತಿ ಮತ್ತೆ RSS ಇಂದ ನಾವು ಯಾವ ರೀತಿ ಪ್ರೇರಣೆ ಪಡೆದ್ವಿ ಅನ್ನೋದು ಹೇಳ್ತಾ ಇರೋದು ನೋಡಿದ್ರೆ ಅದು ಕೇವಲ ರಾಜಕೀಯ ಸಂಘಟನೆ, ಕೇವಲ ಸಾಂಸ್ಕೃತಿಕ ಸಂಘಟನೆ ಅಲ್ಲ ಅನ್ನೋದು ಬಹಳ ಸ್ಪಷ್ಟವಾಗಿದೆ. ಹಾಗಾಗಿ ಅದು ಆರಂಭ ಸಂದರ್ಭದಲ್ಲಿ ಹೇಗೆ ಇರ್ಬೋದು, ಹಾಗಾಗಿ ಅದು ಸಾಂಸ್ಕೃತಿಕ ಸಂಘಟನೆಯಾಗಿ ಯಾವ ಕಾರಣಕ್ಕೂ ಉಳಿದಿಲ್ಲ ಈಗ.
ಓಕೆ, ಸರ್ಕಾರ ಅಂದ್ರೆ ಸಿದ್ದರಾಮಯ್ಯನವರು ಮತ್ತು ಪ್ರಿಯಾಂಕ್ ಖರ್ಗೆ ಅವರ ಈ ಹೋರಾಟ ಮತ್ತೆ ಅವ್ರು ಸಾರಿರುವ ಸಮರ ಎಷ್ಟು, ಯಾಕೆಂದ್ರೆ ಹಲವಾರು ಕಡೆ ಕಾಂಗ್ರೆಸ್ ಕಾರ್ಯಕರ್ತರು ಈ ಪಥಸಂಚಲನದಲ್ಲಿ ಸಮೋಸದಲ್ಲಿ ನೇರವಾಗಿ ಭಾಗಿಯಾಗಿದ್ದಾರೆ. ಹಲವಾರು ಮಂದಿ ಇನ್ಕ್ಲೂಡಿಂಗ್ ಕಾಂಗ್ರೆಸ್ ಅಧ್ಯಕ್ಷರು ಸೇರಿದಂತೆ ಹಲವು ಸಚಿವರುಗಳು, ಮಾಜಿ ಸಚಿವರು, ಶಾಸಕರು, ಮಾಜಿ ಶಾಸಕರು RSS ನಿಲುವಿಗೆ ಒಲವನ್ನ ಹೊಂದಿದ್ದಾರೆ. ಹೀಗಿರುವಾಗ ಇವರು ಸಮರ ಸಾರಿದ್ರೆ ಒಂದ್ ನಾಲ್ಕೈದು ಜನ ಒಟ್ಟಿಗೆ ನಿಂತ್ಕೊಳ್ತಾರ ಅಥವಾ ರೀತಿಯಲ್ಲಿ ಏನ್ ಅನ್ಸುತ್ತೆ ತಮ್ಗೆ? ಇದ್ರ ಬಗ್ಗೆ ತಮ್ಮ Point of View ಏನು?
RSS ಒಂದು ಸಮಾಧಾನ ಪಟ್ಕೋಬೋದೇನೋ, ಯಾಕಂದ್ರೆ ಅಲ್ಲ ಕಾಂಗ್ರೆಸ್ ಒಂದು ಹೆಡ್ಗೇವಾರ್ ಅವರು ಕಾಂಗ್ರೆಸ್ನ ನಾಯಕರು 1920ನೇ ಇಸ್ವಿನಲ್ಲಿ ಮೋತಿಲಾಲ್ ನೆಹರು ಅವರ ಜೊತೆಗೇನೆ ಅವರು ಕಾಂಗ್ರೆಸ್ನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ನಾಗ್ಪುರ್ನ ಕಾಂಗ್ರೆಸ್ನ ಸಮಾವೇಶ ಏನಿತ್ತು, ಅಧಿವೇಶನ ಇತ್ತು, ಅಧಿವೇಶನದಲ್ಲಿ ಭಾಗವಹಿಸಿದ್ರು. ಬಹುಶಃ ಕಾಂಗ್ರೆಸ್ ಅಂತ ಹೇಳ್ಕೋಬಹುದು ನಾವು RSS ಈ ದಿಸೆನಲ್ಲಿ. ಆದ್ರೆ ಇದನ್ನ ಒಂದು ಸ್ವಲ್ಪ ಲೈಟರ್ ನೋಟಲ್ಲಿ ಹೇಳಿದೆ ನಾನು. ಅದೊಂದು ಇಲ್ಲಿ ಏನ್ ನೋಡ್ಬೋದು ಅಂದ್ರೆ, ಕಾಂಗ್ರೆಸ್ ನ ಕಾರ್ಯಕರ್ತರು RSS ಸಮವಸ್ತ್ರದಲ್ಲಿ ಕೆಲವರು ಹೋಗಿದ್ರು ಅನ್ನೋದು ಗೊತ್ತಾಗಿದೆ. ಆದ್ರೆ ಇದೇನು ಮೊದಲನೇ ಸರಿ ಅಲ್ಲ, ಬಹಳಷ್ಟು ಸರಿ ಕಾಂಗ್ರೆಸ್ನ ಕಾರ್ಯಕರ್ತರು ಕೆಲವು ಸಂದರ್ಭದಲ್ಲಿ ಕಾಂಗ್ರೆಸ್ನ ಮುಖಂಡರು ಸಹ ಹೋಗಿರ್ಬೋದೇನೋ, ಆದ್ರೆ ಪಕ್ಷದ ಜೊತೆಗೆ ಸ್ಪಷ್ಟವಾಗಿ ಐಡೆಂಟಿಫೈ ಆದಾಗ ಯಾರು ಹೋಗಿಲ್ಲ, ಹೋಗ್ಲಿಕ್ಕಿಲ್ಲ ಅದು. ಆದ್ರೆ ಕಾಂಗ್ರೆಸ್ನ ಕಾರ್ಯಕರ್ತರು RSS ಪಥಸಂಚಲನದಲ್ಲಿ ಭಾಗಿಯಾಗಿದ್ದಾರೆ. ಅದಕ್ಕೆ ಸ್ಥಳೀಯವಾಗಿಯೂ ಸಹ ಬಹಳಷ್ಟು ಕಾರಣಗಳು ಇದ್ದಿರಬಹುದು. ಆ ಕಾಂಗ್ರೆಸ್ನ ಕಾರ್ಯಕರ್ತರು ಹೋಗಿದ್ರು ಪಥಸಂಚಲನಕ್ಕೆ ಅಂತಂದ್ರೆ, ಸ್ಥಳೀಯವಾಗಿ ಅಂತಂದ್ರೆ ಬಹಳಷ್ಟು ಜನ ಈ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ, ಹಳ್ಳಿ ಮಟ್ಟದಲ್ಲಿ ಪರಸ್ಪರ ಮುಖ ನೋಡ್ತಾ ಇರ್ತಾರೆ. ಸುಮ್ನೆ ಯಾಕಪ್ಪ ಐಡೆಂಟಿಫೈ ಆಗೋದು ನಾವ್, ಯಾಕಂದ್ರೆ ಬಹಳ ಕಾಂಗ್ರೆಸ್ ಅಂತ ಹೇಳಿದ್ರೆ ಕಾಂಗ್ರೆಸ್ ಸಿದ್ಧಾಂತವನ್ನ ಅಷ್ಟು ಸ್ಪಷ್ಟವಾಗಿ ಆ ಕಾರ್ಯಕರ್ತರಲ್ಲಿ ತುಂಬಿ ಅವ್ರನ್ನ ಅವರಿಗೆ ಇನ್ನೂ ಬೇರೆ ಜನರಿಗೆ ಅವೇರ್ನೆಸ್ ಕೊಡ್ಲಿಕ್ಕೆ ಆ ರೀತಿಯಾದಂತ ಒಂದು ಮಾಸ್ ಸಂಘಟನೆ ಕಾಂಗ್ರೆಸ್ ಅಲ್ವೇ ಅಲ್ಲ. ಆ ರೀತಿಯಾದಂತ ಕೇಡರ್ ಬೇಸ್ಡ್ ಆದಂತ ಕಾರ್ಯಕರ್ತರನ್ನ ಕಾಂಗ್ರೆಸ್ ಹೊಂದಿಲ್ಲ. ಕಾಂಗ್ರೆಸ್ನ ಕಾರ್ಯಕರ್ತರು ಹೇಗೆ ಅಂತಂದ್ರೆ ಎಲೆಕ್ಷನ್ ಟೈಮಲ್ಲಿ ನಾವು ಕಾಂಗ್ರೆಸ್ಗೆ ವೋಟ್ ಹಾಕ್ತಿವಿ ಅಥವಾ ಬೇರೆ ಟೈಮಲ್ಲಿ ನಾವ್ ಏನಾದ್ರು ಮಾಡ್ತೀವಿ ಅಂತ ಹೇಳಿ. ಈಗ ಎಷ್ಟೋ ರಾಜಕೀಯವಾಗಿಯೂ ಸಹ ಕೆಲವು ಕ್ಷೇತ್ರ ಅನ್ನುವಂತ ಮನಸ್ಥಿತಿ ಕಾಂಗ್ರೆಸ್ ಕಾರ್ಯಕರ್ತರಲ್ಲಿ ಇದ್ದಾಗ ಈ ರೀತಿ ಸ್ಪಷ್ಟವಾಗಿ ಕೆಲವರು RSS ನ ಪಥಸಂಚಲನದಲ್ಲಿ ಭಾಗಿಯಾಗಿದ್ದಾರೆ ಅನ್ನೋದು ಅಂತ ಆಘಾತಕಾರಿ ವಿಷಯ ಏನಲ್ಲ. ಕಾಂಗ್ರೆಸ್ಗೆ ಸ್ಪಷ್ಟವಾಗಿ ಗೊತ್ತಿದೆ ಚುನಾವಣೆ ಸಂದರ್ಭದಲ್ಲಿ ಏನ್ ಮಾಡ್ಬೇಕು, ಹೇಗ್ ಮಾಡ್ಬೇಕು ಅಂತ ಹೇಳಿ. ಅದರಲ್ಲಿ ಯಶಸ್ಸಾದ್ರೆ ಕಾಂಗ್ರೆಸ್ ಗೆಲ್ಲುತ್ತೆ. ಆದ್ರೆ ಇಲ್ಲೊಂದು ಒಂದು ರಾಜಕೀಯ ಸಂಘಟನೆ ಯಾವ ರೀತಿ ಕಾರ್ಯಕರ್ತರನ್ನ ತಯಾರು ಮಾಡುತ್ತೆ, ಯಾವ ರೀತಿ ಪ್ರಚಾರಕರನ್ನ ಸಿದ್ಧ ಮಾಡುತ್ತೆ, ಮತ್ತೆ ಯಾವ ರೀತಿ ಅವರಿಗೆ ರಾಜಕೀಯವಾದಂತ ಒಂದು ತಯಾರಿನ ಮಾಡುತ್ತೆ ಅನ್ನೋದು ನೋಡಿದ್ರೆ ಪಥಸಂಚಲನಕ್ಕೆ ಅವ್ರು ಭಾಗಿಯಾಗಿದ್ರೆ ಅನ್ನೋದು ಒಂದೇ ಹೆಜ್ಜೆ, ಒಂದೇ ಹೆಜ್ಜೆ ಸಾಕು RSS ಗೆ. ಇನ್ನು 10 ಹೆಜ್ಜೆಯನ್ನ ಅವ್ರನ್ನ ಮುಂದೆ ಕರ್ಕೊಂಡು ಹೋಗ್ಲಿಕ್ಕೆ ಬಿಜೆಪಿಗಾಗ್ಲಿ RSS ಆಗ್ಲಿ ಆ ಒಂದೇ ಹೆಜ್ಜೆ ಸಾಕದ ಒಂದು 10 ವರ್ಷದಿಂದ ಪಕ್ಷವನ್ನ ಬೇರೆ ರೀತಿ ಕಟ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಅದಕ್ಕೆ ಇದು ಒಂದು ಪುಷ್ಟಿ ಆಗ್ಬೋದೇನೋ ಅಂತೇಳಿ. ಈಗ ಯಾವುದೇ ರಾಜಕೀಯ ಪಕ್ಷ ಮಾಸ್ ಬೇಸ್ಡ್ ಆಗಿರ್ಲಿಕ್ಕೆ ಸಾಧ್ಯ ಇಲ್ಲ, ಈಗ ಅಂತ ಪರಿಸ್ಥಿತಿ ಇಲ್ಲ. ಹಾಗಾಗಿ ಕೇಡರ್ ಬೇಸ್ಡ್ ಆಗಿನೇ ಕಾರ್ಯಕರ್ತರ ಅಷ್ಟು ಅವರಿಗೆ ಅಧ್ಯಯನ ಮಾಡೋಗ್ ಮಾಡಿ, ಪಕ್ಷದ ಸಿದ್ಧಾಂತವನ್ನು ಅರ್ಥ ಮಾಡ್ಸೋಗ್ ಮಾಡಿ ಮುಂದೆ.
ಓಕೆ, ನಿಮ್ಗೆ ಏನ್ ಅನ್ಸುತ್ತೆ ಅಂದ್ರೆ ಈ ಬೆಳವಣಿಗೆಯಿಂದ ಕಾಂಗ್ರೆಸ್ನ ಸೋಕಾಲ್ಡ್ ಬಹಳ ಪ್ರಬಲ ನಾಯಕರು, ಇವತ್ತಿಗೆ ಮುಖ್ಯಮಂತ್ರಿ ಹುದ್ದೆಯನ್ನ ಬಯಸೋರು ಇರ್ಬೋದು ಅಥವಾ ಬೇರೆ ಬೇರೆ ಅನೇಕ ನಾಯಕರು ಒಂದು ಒತ್ತಡಕ್ಕೆ, ಒಂದು ಸಂದಿಗ್ಧ ಸ್ಥಿತಿಗೆ ತಲುಪಿದ್ದಾರಾ? ಆ ಕಡೆ RSS ಬಗ್ಗೆ ಒಲವು ಇದೆ, ಈ ಕಡೆ ಪ್ರಿಯಾಂಕ್ ಖರ್ಗೆ ಅವರ ನಿಲುವು ಅಥವಾ RSS ಮೇಲಿನ ನಿರ್ಬಂಧವನ್ನ ಅಂತ ಅನ್ಸುತ್ತೆ. ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ?
ಹೇಗೆ ಅಂತಂದ್ರೆ ಅವರಂತ ಅದ್ಭುತ ಸೋಷಿಯಲ್ ಸೈಂಟಿಸ್ಟ್ಗಳನ್ನ ನಾವು ಇನ್ನೊಬ್ರು ನೋಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಚುನಾವಣೆ ಸಂದರ್ಭದಲ್ಲಿ ಆ ಪಕ್ಷ ಮತದಾರರಾಗಿರ್ಬೋದು, ಕಾರ್ಯಕರ್ತರಾಗಿರ್ಬೋದು, ಅವ್ರು ಹೇಗೆ ವರ್ತನೆ ಮಾಡ್ತಾರೆ ಅಂತ ನೋಡಿದ್ರೆ ಹಾಗೆ ಅದು ನಿಜನೇ ಆಗಿದ್ರೆ ಕಾಂಗ್ರೆಸ್ ನಿಂದ ಕೆಲವು ಆಗಿದ್ದಾರೆ, ಆದ್ರೆ ಹಂಗೆ ಅದೇ ಸತ್ಯ ಅಂತ ಆಗಿದ್ರೆ ಕಳೆದ ಒಂದು 20, 25, 30 ವರ್ಷದಿಂದ ಬಿಜೆಪಿ ಯಾವ ಕಾರಣಕ್ಕೂ ಸಹ ಸೋಲುವಂತ ಸಾಧ್ಯತೆನೇ ಇದ್ದಿಲ್ಲ, ಕಾಂಗ್ರೆಸ್ ಅಧಿಕಾರಕ್ಕೆ ಬರುವಂತ ಸಾಧ್ಯತೆನೂ ಇದ್ದಿಲ್ಲ. ಹಾಗಾಗಿ ಒಬ್ಬ ಮತದಾರ, ಒಬ್ಬ ಕಾರ್ಯಕರ್ತ ಯಾವ ಸಂದರ್ಭದಲ್ಲಿ ಹೇಗೆ ವರ್ತನೆ ಮಾಡ್ತಾನೆ, ಏನ್ ಮಾಡ್ತಾನೆ ಅನ್ನೋದನ್ನ ಒಬ್ಬ ರಾಜಕಾರಣಿ ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ ಅದು. ಹಾಗಾಗಿ ಇಲ್ಲಿ ಏನು ಆದ್ರೆ ಒಂದು ಸಂದಿಗ್ಧ ಇದೆ ಕಾಂಗ್ರೆಸ್ಗೆ, ಇದು ಆರಂಭದ ಹೆಜ್ಜೆಗಳು. ಈಗ್ಲಾದ್ರೂ ನಾವು ಕಾರ್ಯಕರ್ತರಿಗೆ ಅವೇರ್ನೆಸ್ ಕೊಡದೇ ಇದ್ರೆ, ಅಥವಾ ಕಾರ್ಯಕರ್ತರಿಗೆ ನಾವು ಜ್ಞಾನವನ್ನ ತುಂಬದೇ ಇದ್ರೆ, ಸಿದ್ಧಾಂತದ ಬಗ್ಗೆ ಹೇಳದೇ ಇದ್ರೆ ಮುಂದೆ ಯಾವ ಬಹಿರಂಗ ಆಗಿರೋದ್ರಿಂದ ಎಲ್ಲ ಒಳಗೆ ಇತ್ತು ಅದು ಈಗ ಗೊತ್ತಾಗ್ತಾ ಇರೋದ್ರಿಂದ ಅದೊಂದು.
ಅಲ್ಲ, ನಾಯಕರಿಗೆ ಬಟ್ ನಾಯಕರಿಗೆ ಸ್ಪಷ್ಟತೆ ಇಲ್ದಾಗ, ಕೆಪಿಸಿಸಿ ಅಧ್ಯಕ್ಷರೇ ಸದನದೊಳಗೆ ನಮಸ್ತೆ ಸದಾ ವತ್ಸಲೆ ಅಂತ ಹೇಳಿದಾಗ ನೀವು ಕಾರ್ಯಕರ್ತರಿಗೆ ಅಥವಾ ಸಾಮಾನ್ಯ ಜನರಿಗೆ ಏನ್ ಸ್ಪಷ್ಟತೆ?
ಕಾಂಗ್ರೆಸ್ ಅಲ್ಲೂ ಸಹ ಬಹಳಷ್ಟು ಜನ RSS ಬಗ್ಗೆ ಒಲವಿರ್ತಕ್ಕಂಥ ಶಾಸಕರಿದ್ದಾರೆ, ನಾಯಕರಿದ್ದಾರೆ ಅನ್ನೋದು ಬಹಳ ಮತ್ತೆ ದಿನೇಶ್ ಅಮೀನ್ ಮಠ ಅವರ ನಡುವೆ ಬಹಳ ಇಂಟ್ರೆಸ್ಟಿಂಗ್ ಆದಂತ ಒಂದು ವಾಗ್ವಾದ ಅದು. ಹಾಗಾಗಿ ಕಾಂಗ್ರೆಸ್ ನಲ್ಲಿ RSS ಬಗ್ಗೆ ಒಲವಿರ್ತಕ್ಕಂಥವ್ರು, ABVP ಬಗ್ಗೆ ಒಲವಿರ್ತಕ್ಕಂಥವ್ರು ಇಲ್ಲ ಅಂತ ಹೇಳ್ತಕ್ಕಂಥ ಪರಿಸ್ಥಿತಿ ಇಲ್ಲ. ಆದ್ರೆ ಒಂದು ಸಮಾಧಾನ ಮಾಡ್ಕೋದು ಕಾಂಗ್ರೆಸ್ ಬಿಜೆಪಿನಲ್ಲೂ ಆ ತರದ್ರಿದ್ದಾರೆ, ಕಾಂಗ್ರೆಸ್ ಬಗ್ಗೆ ಒಲವಿರ್ತಕ್ಕಂಥ ಸಮಾಧಾನ ಹೆಚ್ಚಾಗ್ತಾ ಇದೆ ಅನ್ನೋದಂತೂ ಸತ್ಯ. ಕಾಂಗ್ರೆಸ್ ಅಲ್ಲಿ ಇದು ಕೆಲವು ಬಿಜೆಪಿಯಿಂದ ಬಂದಂತ ಕೆಲವು ನಾಯಕರು ಮತ್ತೆ ಇತ್ತೀಚೆಗೆ MLA ಆದಂತವ್ರು, ಬಿಜೆಪಿಯಿಂದ ಕಾಂಗ್ರೆಸ್ ಬಂದು MLA ಆದಂತವ್ರು, ಅವರು ಸಹ ಬಹಳಷ್ಟು ಬಹಿರಂಗವಾಗಿ ಹೇಳ್ಕೊಂಡಿದ್ದಾರೆ, ನಾನು RSS ನ ಸ್ವಯಂ ಸೇವಕನಾಗಿದ್ದೆ ಅಂತ ಹೇಳಿ. DK Shivakumar ಹೇಳ್ಕೊಂಡಿದ್ದಾರೆ, ನನಗೂ ಗೊತ್ತಪ್ಪ ಇಲ್ಲ ಅಂತ ಹೇಳಿ. ಹಾಗಾಗಿ ಇದು ಪರೋಕ್ಷವಾಗಿ ಆ ಕಾರ್ಯಕರ್ತರಿಗೂ ಸಹ ನಾನು ಒಂದ್ಸರಿ ಪಥಸಂಚಲನಕ್ಕೆ ಹೋಗಿದ್ದೆ ಅಂತ ಹೇಳ್ಕೊತೀನಿ ಬಿಡು, ಮುಂದೆ ಯಾವಾಗಾದ್ರೂ ಅಂತಕ್ಕಂಥ ಒಂದು ಧೈರ್ಯವನ್ನು ತಂದು ಕೊಡ್ತಾ ಇದೆ ಅನ್ನೋದು ಸಹ ಒಂದು ಮುಖ್ಯವಾದ ವಿಷಯವೇ ಆಗಿದೆ.
ಕೊನೆಯದಾಗಿ RSS ಮತ್ತು ಬಿಜೆಪಿ ಅವರು ಒಂದ್ ರೀತಿ ಸಂದಿಗ್ಧಕ್ಕೆ ಸಿಲುಕಿದ್ದಾರೆ. ಇಲ್ಲಿ ತನಕ ಹರಿಪ್ರಸಾದ್ ಅವರ ಮಾತಲ್ಲಿ ಹೇಳೋದಾದ್ರೆ ಭೂಗತವಾಗಿಯೇ ಕೆಲಸ ಮಾಡ್ತಿದ್ರು, ಅಂದ್ರೆ ಎಲ್ಲೂ ಅವರು ಬಂದು ಬಹಿರಂಗ ಹೇಳಿಕೆಯನ್ನು ಅಥವಾ ಬರ್ತಿದ್ರು. ಆದ್ರೆ ಈಗ ಅನಿವಾರ್ಯವಾಗಿ ಬರ್ಬೇಕಾಗಿದೆ, ಒಟ್ಟು ಸೇರಿಸ್ಬೇಕಾಗಿದೆ, ಪರ್ಮಿಷನ್ ಕೇಳಬೇಕಾಗಿದೆ. ಇಲ್ಲಿ ತನಕ ಅದ್ ಇರ್ಲಿಲ್ಲ, ಅವ್ರಿಗೆ ಪರ್ಮಿಷನ್ ಕೇಳೋ ಅಗತ್ಯ ಕಾಣಿಸ್ತಿರ್ಲಿಲ್ಲ. ಆದ್ರೆ ಈಗ ಒಂದು ಅನುಮತಿಯನ್ನು ಪಡ್ಕೊಳ್ಬೇಕಾಗಿದೆ, ಕೋರ್ಟ್ ಹೋರಾಟ ಮಾಡ್ಬೇಕಾಗಿದೆ. ಈ ಸಂಕಷ್ಟಕ್ಕೆ ಸಿಲುಕಿದ್ಯಾ, ಏನ್ ಅನ್ಸುತ್ತೆ ಇದ್ರ ಬಗ್ಗೆ?
ಕಳೆದ ಒಂದು 10-15 ವರ್ಷದಿಂದ ನಿಜವಾಗ್ಲೂ RSS ಸ್ವಲ್ಪ ಬೇರೆ ತರನೇ ಯೋಚನೆ ಮಾಡ್ತಾ ಇದೆ ಅಂತ ಅನಿಸ್ತಾ ಇದೆ ನನಗೆ. ಯಾಕೆಂದ್ರೆ ಅನುಮತಿ ತಗೊಳ್ಳೋದು, ಅನುಮತಿಗೆ ಅಪ್ಲೈ ಮಾಡೋದು, ಅಥವಾ ಅದು ಅಲ್ಲಿ ಹೋಗಿ ಕೇಳೋದು, ಇವೆಲ್ಲ ಒಂದು ಟೆಕ್ನಿಕಲ್ ವಿಷಯ ಆಯ್ತು. ಆದ್ರೆ ಇನ್ನೊಂದು ರೀತಿಯಲ್ಲಿ RSS ನಿಜವಾಗ್ಲೂ ಕೆಲಸ ಮಾಡ್ತಾ ಇದೆ. ಅಂದ್ರೆ ಬೇರೆ ಬೇರೆ ಸಮುದಾಯಗಳ ಜೊತೆಗೆ ಸಂವಾದ ಮಾಡುವಂತ ಕೆಲಸವನ್ನ, ಬೇರೆ ಬೇರೆ ಗುಂಪುಗಳ ಜೊತೆ ಸಂವಾದ ಮಾಡುವಂತ ಕೆಲಸವನ್ನ RSS ಕಳೆದ ಒಂದು 10-15 ವರ್ಷದಿಂದ ನಿರಂತರವಾಗಿ ಮಾಡ್ತಾ ಇದೆ. ಅದು ಹರಿಪ್ರಸಾದ್ ಹೇಳಿದಾಗೆ ಭೂಗತವಾಗಿಯೇ ಮಾಡ್ತಾ ಇದೆ, ಮತ್ತೆ ಕೆಲವು ಸಾರಿ ಬಹಿರಂಗವಾಗಿನೂ ಮಾಡ್ತಾ ಇದೆ. ಅಂದ್ರೆ ಹೇಗೆ ಅಂದ್ರೆ ತನ್ನ ವಿರೋಧಿಗಳು, ತನ್ನ ಚಿಂತನೆ ವಿರೋಧಿಗಳು ಯಾರು RSS ನ ವಿರೋಧ ಮಾಡ್ತಾರೆ ಅಂತರ ಜೊತೆ ಚರ್ಚೆ ಮಾಡ್ತೀನಿ ಅಂತ ಹೇಳಿ ಬಹಳಷ್ಟು ಚಿಕ್ಕ ಚಿಕ್ಕ ಸಭೆಗಳನ್ನು ಸಹ RSS ಆಯೋಜನೆ ಮಾಡಿದ್ದು ಗಮನಕ್ಕೆ ಬರ್ತಾ ಇದೆ. ಆ ಚರ್ಚೆಗಳು ಈಗ ಬಹಳ ತೀವ್ರಗತಿಯ ಕೇಂದ್ರದಲ್ಲಿ ಅಧಿಕಾರ ಮಾಡಿದ ನಂತರ, ರಾಜ್ಯದಲ್ಲಿ ಅಧಿಕಾರ ಮಾಡಿದ ನಂತರ ಈಗ ಸ್ವಲ್ಪ ನಾವು ಬೇರೆ ತರ ಹೋಗ್ಬೇಕು ಅಂತ ಅನ್ಸಿರ್ಬೋದು. ಆದ್ರೆ ಚರ್ಚೆ ಮಾಡಿದ್ರು ಸಹ, ಏನೆಲ್ಲ ಮಾಡಿದ್ರು ಸಹ ಅದರಲ್ಲಿ RSS ನ ಕೋರ್ ಅಂತ ಏನಿದೆ ಆ ಕೋರ್ ನಲ್ಲಿ ಇದುವರೆಗೂ ಯಾರಿಗೂ ಸಹ ಪ್ರವೇಶ ಸಿಗ್ತಾ ಇಲ್ಲ. ಆದ್ರೆ ಸಂವಾದದ ಮೂಲಕ RSS ಏನು ಅಂತ ಹೇಳಿ ಹೇಳ್ತಕ್ಕಂಥ ಪ್ರಯತ್ನವನ್ನ ಮಾಡ್ತಾ ಇದೆ. ಅದ್ರ ಜೊತೆಗೆ ಈಗ ಅಪ್ಲಿಕೇಶನ್ ಕೊಡ್ಲೇಬೇಕಾಗಿದೆ, ಸರ್ಕಾರದ ಆದೇಶ ಇದೆ, ಅನುಮತಿ ಪಡೆಯಲೇಬೇಕು ಅಂತ ಹೇಳಿ ಈಗ ಕಾನೂನಾತ್ಮಕವಾದಂತ ಒಂದು ತಾಂತ್ರಿಕವಾದ ಪ್ರಕ್ರಿಯೆಯನ್ನು ಸಹ RSS ಮಾಡ್ಬೇಕಾಗಿ ಬಂದಿದೆ.
ಹೊನ್ನಾಳಿ ಚಂದ್ರಶೇಖರ್ ಅವರೇ, ಇಷ್ಟೊತ್ತು ಈ ವಿಚಾರದ ಬಗ್ಗೆ ತಮ್ಮ Point of View ನಮ್ಮ ಜೊತೆಗೆ ಹಂಚ್ಕೊಂಡ್ರಿ, ಧನ್ಯವಾದಗಳು ತಮಗೆ. ನಮಸ್ಕಾರ, thank you. Deepavali ಹಬ್ಬದ ಶುಭಾಶಯಗಳು ಮತ್ತೊಮ್ಮೆ ತಮಗೆ. Thank you sir.